Hi hello friends, welcome back to my channel. ನಿಮ್ಮ ಕೂದಲು ಕೂಡ ತುಂಬಾ ಜಾಸ್ತಿಯಾಗಿ ಉದುರ್ತಾ ಇದೆ ಹಾಗೂ ಯಾವುದೇ ಒಂದು ಡ್ಯಾಂಡ್ರಫ್ ಸಮಸ್ಯೆ ಕೂಡ ಇದರಿಂದ ಪರಿಹಾರ ಮಾಡ್ಕೊಳ್ಬೋದು. ಈ ವೈಟ್ ಹೇರ್ಸ್ ಕೂಡ ನಾವು ಈ ಒಂದು ಹೋಮ್ ರೆಮಿಡಿಯಿಂದ ನಾವು ಯೂಸ್ ಮಾಡ್ತಾ ಬಂದರೆ ಸಾಕು, ವೈಟ್ ಹೇರ್ಸ್ ಕೂಡ ಕಡಿಮೆ ಮಾಡ್ಕೋಬೋದು. ನಾನಿಲ್ಲಿ ಮೊದಲೊಂದು ಪಾತ್ರೆನ ಯೂಸ್ ಮಾಡ್ಕೋತಾ ಇರೋದು. ಪಾತ್ರೆನ ತೊಗೊಂಡು ಸ್ವಲ್ಪ ನಾನು ಅದರೊಳಗೆ ಒಂದು ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೆ. ಆ ನೀರು ಸ್ವಲ್ಪ ಕುದಿಯೋಕೆ ಬಿಡಬೇಕು. ನಾನಿವತ್ತು ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡ್ಕೋದೆ ನ್ಯಾಚುರಲ್ಲಾಗಿ ನಮ್ಮ ಕೂದಲು ಹೇಗೆ ಉದುರೋ ಸಮಸ್ಯೆನ ಪರಿಹಾರ ಮಾಡ್ಕೋಬಹುದು ಹಾಗೂ ನಮ್ಮ ವೈಟ್ ಹೇರ್ಸ್ ಕೂಡ ಕಡಿಮೆ ಮಾಡ್ಕೊಳ್ಬೋದು ಅಂತ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ ಫ್ರೆಂಡ್ಸ್. ನೀವು ಕೂಡ ಈ ಒಂದು ಟಿಪ್ಸ್ನ ತಪ್ಪದೆ ಫಾಲೋ ಮಾಡಿ. ಹಾಗೂ ನಾನು ಇದರೊಳಗೆ ಕಲುಂಜಿನ ಆ್ಯಡ್ ಮಾಡ್ಕೋತಾ ಇರೋದು. ಕಲುಂಜಿ ಕೂಡ ಇದರಿಂದ ನಮ್ಮ ಕೂದಲು ಉದುರೋ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಆದ್ದರಿಂದ ನಾನು ಕಲುಂಜಿನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀರು ಕುದಿಯೋದಕ್ಕೆ ಬಿಟ್ಟಿದ್ದೆ. ಕಲುಂಜಿ ನೀರು ಕುದಿಯೋದಕ್ಕೆ ಬಿಟ್ಟ ಮೇಲೆ ನಾನಿಲ್ಲಿ ಒಂದು ಗ್ಲಾಸ್ನ ತೊಗೊಂಡು ಸ್ವಲ್ಪ ಅದರೊಳಗೆ ಮೆಹಂದಿ ಎಲೆಗಳನ್ನು ಆ್ಯಡ್ ಮಾಡ್ಕೋತಾ ಇರೋದು. ಫ್ರೆಶ್ ಆಗಿರೋದು ಸಿಗುತ್ತೆ. ಹಾಗೂ ಆ ಕರಿಬೇವನ್ನ ಕೂಡ ನಾನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೀಗೆ ಜಜ್ಕೋತಾ ಇರೋದು. ಯಾಕಂದರೆ ಅದರ ಎಲ್ಲ ಕಲರ್ ಕೂಡ ಆ ನೀರಲ್ಲಿ ಬಿಟ್ಕೊಳ್ಬೇಕಲ್ವ, ಆ ಕಾರಣ ಸ್ವಲ್ಪ ಹೀಗೆ ಜಜ್ಕೊಳ್ತಾ ಇರೋದು. ನೋಡ್ಬೋದು ಸ್ವಲ್ಪ ಪ್ರಮಾಣದಲ್ಲಿ ಹೀಗೆ ಜಜ್ಕೊಂಡಿರೋದು ಅಂತ. ನಿಮಗೂ ಕೂಡ ಈ ಒಂದು ಮೆಹಂದಿ ಎಲೆ ಸಿಕ್ಕರೆ ಖಂಡಿತವಾಗಿ ಟ್ರೈ ಮಾಡಿ. ಈ ಪೇಸ್ಟನ್ನು ನಾನು ಇದು ನೀರೊಳಗೆ ಹಾಕೋತಾ ಇರೋದು. ಸ್ವಲ್ಪ ಕಲುಂಜಿ ಕುದ್ದಾದಮೇಲೆ ಈ ಮೆಹಂದಿ ಹಾಗೂ ಕರಿಬೇವಿನ ಪೇಸ್ಟ್ನ ಈ ನೀರೊಳಗಡೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಇದಕ್ಕೆ ಕುದಿಯೋದಕ್ಕೆ ಬಿಡಬೇಕು. ಯಾಕಂದರೆ ಮೆಹಂದಿ ಅಂಶ ಎಲ್ಲ ಇದರೊಳಗೆ ಬಿಟ್ಕೊಳ್ಬೇಕಲ್ವ. ಮೆಹಂದಿಯಿಂದ ನಮ್ಮ ಕೂದಲು ಜಾಸ್ತಿ ಉದುರೋದು ಕೂಡ ನಿಲ್ಲುತ್ತೆ ಹಾಗೂ ನಮ್ಮ ಕೂದಲು ವೇಗವಾಗಿ ಬೆಳೆಯೋದಕ್ಕೂ ಈ ಒಂದು ಮೆಹಂದಿ ಎಲೆ ಫ್ರೆಶ್ ಎಲೆಗಳು ಕೂಡ ಸಹಾಯ ಮಾಡುತ್ತೆ. ನೋಡ್ಬೋದು ಸ್ವಲ್ಪ ಹೊತ್ತಿಗೆ ಕುದೀತಾ ಇರೋದು ಫ್ರೆಂಡ್ಸ್. ಈ ಒಂದು ನೀರನ್ನ ನೀವು 5 ನಿಮಿಷಗಳವರೆಗಾದರೂ ಕುದಿಸ್ಕೊಳ್ಬೇಕು. ಯಾಕಂದರೆ ಚೆನ್ನಾಗಿದು ನೀರು ಕುದ್ಮೇಲೆ ಈ ಒಂದು ಎಲೆಗಳ ಕಲರ್ ಕೂಡ ಈ ನೀರಲ್ಲಿ ಕಾಣಿಸ್ತಾ ಇರೋದು ನಾವು ನೋಡ್ಬೋದು. ಎಷ್ಟು ಚೆನ್ನಾಗಿ ನೀರು ಕುದೀತಾ ಇರೋದಂತ. ಮೆಹಂದಿ ಎಲೆಗಳನ್ನು ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ನಾವು ಜಾಸ್ತಿ ಕೆಮಿಕಲ್ ಮೆಹಂದಿ ಯೂಸ್ ಮಾಡ್ಕೊಳ್ಳೋದು ಕೂಡ ತಪ್ಪುತ್ತೆ. ಆದ ಕಾರಣ ನಾನು ಮೆಹಂದಿ ಎಲೆ ಕೂಡ ಯೂಸ್ ಮಾಡ್ಕೋತಾ ಇರೋದು. ಈ ನೀರು ಕುದ್ದ ನಂತರ ನಾನು ಒಂದು ಶೋಧಿಸೋದನ್ನ ತೊಗೊಂಡು ಒಂದು ಗ್ಲಾಸ್ ಒಳಗೆ ಈ ನೀರನ್ನ ಶೋಧಿಸ್ಕೋತಾ ಇರೋದು ಕಾಣ್ಬೋದು ಫ್ರೆಂಡ್ಸ್. ಹಾಗೂ ಈ ನೀರಿನಿಂದ ನಾನು ಯಾವುದೇ ಒಂದು ಮೆಹಂದಿನ ಯೂಸ್ ಮಾಡ್ಕೋದೆ ನಾವು ಹೇರ್ ಪ್ಯಾಕ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ಇವತ್ತು ತೋರಿಸ್ತಾ ಇರೋದು ನೋಡ್ಬೋದು ನೀವು ಕೂಡ. ಮೊದಲಿಗೆ ನಾನು ಕಬ್ಬಿಣದ ಹಂಚನ್ನ ತೊಗೊಂಡಿದ್ದೇನೆ. ತೊಗೊಂಡು ಈಗ ಸೋಸ್ಕೊಂಡಿರುವಂಥ ನೀರನ್ನ ಇದರೊಳಗೆ ಆ್ಯಡ್ ಮಾಡ್ಕೋತಾ ಇರೋದು. ಎಷ್ಟು ಪ್ರಮಾಣದಲ್ಲಿ ನಮಗೆ ಈ ನೀರು ಬೇಕೋ ಅಷ್ಟು ಮಟ್ಟಿಗೆ ನಾವು ತೊಗೊಳ್ಬೋದು. ನಮ್ಮ ಹೇರ್ಸ್ಗೆ ಎಷ್ಟು ಒಂದು ಹೇರ್ ಡ್ರೈನ ಹಾಕ್ಕೊಳ್ಬೋದು. ನಮಗೆ ಜಾಸ್ತಿ ಬೇಕಾದರೂ ಜಾಸ್ತಿ ಕೂಡ ಕಲಿಸ್ಕೋಬೋದು. ಈ ನೀರನ್ನ ಸ್ವಲ್ಪನೇ ಹಾಕ್ಕೊಳ್ತಾ ಇರೋದು ನೋಡ್ಬೋದು. ಎಷ್ಟು ಕಲರ್ ಚೆನ್ನಾಗಿ, ಎಷ್ಟು ಹಸಿರಾಗಿ ಕಲರ್ ಕೂಡ ಬಿಟ್ಟಿರೋದು ಅಂತ. ಎಲ್ಲ ಮೆಹಂದಿ ಕಲರ್ ಹಾಗೂ ಕರಿಬೇವಿನ ಕಲರ್ ಕೂಡ ಈ ಒಂದು ನೀರಿನಲ್ಲಿ ತುಂಬಾ ಚೆನ್ನಾಗಿ ಆ್ಯಡ್ ಆಗಿರೋದು ನಾವು ಕಾಣ್ಬೋದು.
ಸ್ವಲ್ಪ ಇದು ಬಿಸಿ ಮಾಡ್ಕೊಳ್ಳೋದು ಅಗತ್ಯವಿರೋದಿಲ್ಲ. ಹಾಗೂ ನಾನಿವತ್ತು ನಿಮಗೆ ಯಾವ ಪೌಡರ್ನ ಹಾಕ್ಕೊಂಡು ತೋರಿಸ್ತಾ ಇರೋದು ಅಂತ ನೋಡ್ಬೋದು. ಭೃಂಗರಾಜ್ ಪೌಡರ್, ಭೃಂಗರಾಜ್ ಎಲೆ ಸಿಕ್ಕರೂ ಕೂಡ ತುಂಬಾ ಯೂಸ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಫ್ರೆಂಡ್ಸ್. ನಿಮಗೂ ಕೂಡ ಭೃಂಗರಾಜ್ ಎಲೆ ಸಿಕ್ಕರೆ ಅದರಿಂದ ಕೂಡ ನೀವು ಈ ಹೇರ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಬೋದು. ನಾನು ಈ ಭೃಂಗರಾಜ್ ಪೌಡರ್ ಸಿಗ್ತಾಯಿಲ್ಲ, ಆದ ಕಾರಣ ಈ ಒಂದು ಪೌಡರ್ನಿಂದ ನಾನು ನಿಮಗೆ ಇವತ್ತು ಹೇರ್ ಡೈನ ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಳ್ತಾ ಇರ್ಬೋದು. ಈ 2 ಸ್ಪೂನಷ್ಟು ನಾನು ಭೃಂಗರಾಜ್ ಪೌಡರ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತಿಗೆ ನಾನು ಕುದಿಸ್ಕೋತಾ ಇರ್ತೇನೆ. ಭೃಂಗರಾಜ್ ಪೌಡರಿಂದ ಎಷ್ಟು ನಮ್ಮ ಹೇರ್ಸ್ ಬ್ಲ್ಯಾಕ್ ಆಗುತ್ತೆ ಹಾಗೂ ಅದರಿಂದ ಕೂಡ ನಮ್ಮ ಕೂದಲು ತುಂಬಾ ಚೆನ್ನಾಗಿ ಬೀಳುತ್ತೆ ಫ್ರೆಂಡ್ಸ್. ನೀವು ಕೂಡ ನಂಬಲ್ಲ, ಅಷ್ಟು ಚೆನ್ನಾಗಿ ಭೃಂಗರಾಜ್ ಪೌಡರ್ ನಮಗೆ 100% ರಿಸಲ್ಟ್ ಕೊಡುತ್ತೆ. ಅದರಿಂದ ನಾನು ಭೃಂಗರಾಜ್ ಪೌಡರ್ನ ಆ್ಯಡ್ ಮಾಡ್ಕೋತಾ ಇರೋದು. ಹಾಗೂ rita powder ಕೂಡ ನಮ್ಮ ಕೂದಲಿಗೆ ತುಂಬಾ ಚೆನ್ನಾಗಿ ಕೂದಲು ಬೆಳೆಯೋದಕ್ಕೂ ಹಾಗೂ ರೀಟಾ ಪೌಡರಿಂದ ನಮ್ಮ ಕೂದಲಲ್ಲಿ ಎಷ್ಟೇ ಡ್ಯಾಂಡ್ರಫ್ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಆದ ಕಾರಣ ನಾನು ರೀಟಾ ಪೌಡರ್ನ ಯೂಸ್ ಮಾಡ್ಕೋತಾ ಇರೋದು. ಡ್ಯಾಂಡ್ರಫ್ ಇದ್ದರೆ ನೀವು ಯೂಸ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಭೃಂಗರಾಜ್ ಪೌಡರ್ ಒಂದೇ ಯೂಸ್ ಮಾಡ್ಕೋತೀನಿ ಅಂದರೆ ಅದು ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನಿವತ್ತು ಯಾವುದೇ ಒಂದು ಮೆಹಂದಿ ಪ್ಯಾಕೆಟ್ ಆಗಲಿ ಯಾವುದೇ ಯೂಸ್ ಮಾಡ್ಕೋದೆ ಈ ಒಂದು ನ್ಯಾಚುರಲ್ ಆಗಿ ಪೌಡರ್ಗಳನ್ನು ಯೂಸ್ ಮಾಡಿಕೊಂಡು ನಿಮಗೆ ಹೇರ್ ಪ್ಯಾಕ್ನ ತೋರಿಸ್ಕೊಡ್ತಾ ಇರೋದು. ನೀವು ಬೇಕಾದರೆ ಆನ್ಲೈನ್ ಕೂಡ ಪರ್ಚೇಸ್ ಮಾಡ್ಕೊಳ್ಬೋದು. rita powder ಹಾಗೂ ಭೃಂಗರಾಜ್ ಪೌಡರ್ ಹಾಕಿದ ನಂತರ ನೀರು ನಮಗೆ ಎಷ್ಟು ಪ್ರಮಾಣದಲ್ಲಿ ಇನ್ನೂ ಬೇಕಾದರೆ ನಾವು ಆ್ಯಡ್ ಮಾಡ್ಕೋಬೋದು. ಮೊದಲೇ ನಾನು ನೀರನ್ನ ಮಾಡ್ಕೊಂಡು ಇಟ್ಕೊಂಡಿರೋದು, ಬೇಕಾದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೆ ಯೂಸ್ ಮಾಡ್ಕೋಬೋದು. ಸ್ವಲ್ಪ ಹೀಗೆ ಒಂದು ಸ್ಪೂನ್ನ ಸಹಾಯದಿಂದ ಚೆನ್ನಾಗಿ ಕಲಿಸ್ಕೊಳ್ಳಿ ಫ್ರೆಂಡ್ಸ್. ನೋಡ್ಬೋದು ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಕಾಣಿಸ್ತಾ ಇದೆ ಅಂತ. ಆದರೂ ಕೂಡ ನಾನಿದು ಒಂದು ಓವರ್ ನೈಟ್ ಬಿಟ್ವಿ, ಆಮೇಲೆ ನೆಕ್ಸ್ಟ್ ಡೇ ಇದನ್ನು ನಾನು ಯೂಸ್ ಮಾಡ್ಕೋತೇನೆ. ಯಾಕಂದರೆ ತುಂಬ ಕಬ್ಬಿಣದ ಕೂಡ ಅಂಶ ಇದರೊಳಗೆ ಬಿಟ್ಕೊಂಡದ ನಂತರ ನಮ್ಮ ಕೂದಲು ಕೂಡ ಚೆನ್ನಾಗಿ ಬೆಳವಣಿಗೆ ಕೂಡ ಸಹಾಯ ಮಾಡುತ್ತೆ. ಆದ ಕಾರಣ ಹೀಗೆ ಒಂದು ಪ್ಲೇಟ್ನ ಮುಚ್ಚಿಟ್ಕೊಂಡು ನಾನು ನೆಕ್ಸ್ಟ್ ಡೇ ನಿಮ್ಗೆ ತೋರಿಸ್ತೀನಿ ಎಷ್ಟು ಬ್ಲ್ಯಾಕಾಗಿ ಕಾಣಿಸುತ್ತೆ ಅಂತ. ನೋಡ್ಬೋದು ಎಷ್ಟು ಬ್ಲ್ಯಾಕಾಗಿ ಕಲರ್ ಕೂಡ ಬಿಟ್ಟಿದೆ ಅಂತ. ನಾನು ಇದನ್ನು ಯೂಸ್ ಕೂಡ ಮಾಡ್ತೀನಿ ತಿಂಗಳಿಗೆ 2 ಟೈಮ್ಸ್ ಅಷ್ಟು. ನೀವು ಕೂಡ ಯೂಸ್ ಮಾಡ್ಕೊಳ್ಬೋದು. ಭೃಂಗರಾಜ್ ಪೌಡರ್ನಿಂದ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ನಾನು ಕೂಡ ಇದನ್ನು ಯೂಸ್ ಮಾಡ್ಕೋತಾ ಇರ್ತೀನಿ ಯಾವಾಗಲೂ ಕೂಡ. ನನ್ನ ಕೂದಲು ಕೂಡ ಉದ್ರೋದು ಕೂಡ ನಿಂತಿರೋದು ಅಂತ ನಾನು ಕೂಡ ನಿಜವಾಗ್ಲೂ ಹೇಳ್ತಾ ಇದ್ದೇನೆ ಫ್ರೆಂಡ್ಸ್. ನೀವು ಕೂಡ ಯೂಸ್ ಮಾಡಿ ನೋಡ್ಬೋದು. ಹಾಗೂ ಎಲೆಗಳು ಸಿಕ್ಕರೂ ಕೂಡ ಆಯಿಲ್ನ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬೋದು. ಎಲೆಗಳು ಸಿಕ್ಕರೆ ನಾನು ಕೂಡ ನಿಮಗೆ ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೇನೆ ಫ್ರೆಂಡ್ಸ್ ಸಿಕ್ಕರೆ. ನಿಮಗೂ ಕೂಡ ಈ ಒಂದು ಇವತ್ತಿನ ಟಿಪ್ಸ್ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡೋದು ಮರಿಬೇಡಿ. Thank you friends.